Hello friends, welcome to Premaloka YouTube channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಮನೆ ಮನೆಗೆ ಸಂಸ್ಕಾರ, ಮನೆಯೇ ಮಂತ್ರಾಲಯ. ವಸುದೈವ ಕುಟುಂಬಕಂ, ಪ್ರಪಂಚವೇ ನಮ್ಮ ಕುಟುಂಬ. ದೇವರು ಸರ್ವವ್ಯಾಪಿ, ಮನೆಯಲ್ಲೂ ಇದ್ದಾನೆ, ಮನದಲ್ಲೂ ಇದ್ದಾನೆ. ಸ್ವರ್ಗದಂತಹ ಮನೆಯಲ್ಲಿ ಮಕ್ಕಳೇ ದೇವರು. ಅನ್ನ, ವಿದ್ಯೆ, ಔಷಧಿ ಮಾರಾಟ ಮಾಡುವುದಕ್ಕಿಂತ ದಾನ ಮಾಡುವುದು ಶ್ರೇಷ್ಠ. ನಮ್ಮ ದುರ್ಗುಣಗಳನ್ನು ತ್ಯಾಗ ಮಾಡಿದಾಗ ನಾವೇ ದೇವರಾಗುತ್ತೇವೆ. ಊಟ ಮಾಡುವಾಗ ಮನೆಯ ಇತರ ಸದಸ್ಯರನ್ನು ಕಾದು ಊಟ ಮಾಡೋಣ ಮತ್ತು ಅನ್ನದ ಭಾಗ್ಯ ನೀಡಿದ ರೈತರನ್ನು, ದೇವರನ್ನು ನೆನೆಯೋಣ. ಮನೆಯಲ್ಲೇ ಆಹಾರ ತಯಾರಿಸಿ ಎಲ್ಲಾ ಹಬ್ಬಗಳನ್ನು ಆಚರಣೆ ಮಾಡೋಣ. ನೀರು ಕುಡಿಯುವಾಗ ಕುಳಿತು ಕುಡಿಯೋಣ. ತಿಂದ ನಂತರ ನಮ್ಮ ಪಾತ್ರೆಯನ್ನು ನಾವೇ ತೊಳೆಯೋಣ. ಇನ್ನೊಬ್ಬರ ವಸ್ತುಗಳನ್ನು ಕೇಳಿ ಅಥವಾ ಹೇಳಿ ಉಪಯೋಗಿಸೋಣ. ಅತಿಥಿಗಳಿಗೆ ಮೊದಲು ಬೆಲ್ಲ ಮತ್ತು ನೀರು ನೀಡೋಣ. ಸೂರ್ಯೋದಯಕ್ಕೆ ಮುನ್ನ ಎದ್ದು ಕರಮಂತ್ರ ಪಠಿಸಿ ಸ್ವಲ್ಪವಾದರೂ ವ್ಯಾಯಾಮ ಯೋಗ ಮಾಡೋಣ. ದಿನಕ್ಕೆ ಕನಿಷ್ಠ ಒಂದು ಬಾರಿಯಾದರೂ ದೇವರಿಗೆ ದೀಪ ಪ್ರಜ್ವಲಿಸಿ ಭಜನೆ ಮಾಡೋಣ. ಜನ್ಮದಿನದಂದು ಮನೆಯಲ್ಲಿಯೇ ತಯಾರಿಸಿದ ಅಡುಗೆಯನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥಿಸಿ ಸ್ವೀಕರಿಸೋಣ. ಪಕ್ಷಕ್ಕೆ ಕೃಷ್ಣ ಶುಕ್ಲ ಒಮ್ಮೆಯಾದರೂ ಉಪವಾಸ ಮಾಡೋಣ. ನಾನೇ, ನನ್ನಿಂದಲೇ ಎಂಬ ಅಹಂಕಾರದ ಮಾತನ್ನು ತ್ಯಾಗ ಮಾಡೋಣ. ಎಲ್ಲವೂ ಭಗವಂತನ ಇಚ್ಛೆ ಎಂದು ತಿಳಿಯೋಣ. ಕುಟುಂಬದವರು, ನೆರೆಹೊರೆಯವರು, ಸಮಾಜದವರು ಸಾಧನೆ ಮಾಡಿದರೆ ಪದೇ ಪದೇ ವಿಚಾರ ವಿನಿಮಯ ಮಾಡಿ ಸಕಾರಾತ್ಮಕವಾಗಿ ಮಾತಾಡೋಣ. ನಾವು ಮಾಡುವ ಯಾವುದೇ ಕೆಲಸವೂ ಭಗವಂತನೇ ನೀಡಿದ್ದು ಎಂದು ಭಾವಿಸಿದರೆ ಎಲ್ಲಾ ಕೆಲಸವೂ ಯಶಸ್ವಿ ಆಗುತ್ತದೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಾಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಈ ಮಂತ್ರ ಹೇಳುತ್ತಾ ತಂದೆ ತಾಯಿಗೆ ನಿತ್ಯ ಬೆಳಿಗ್ಗೆ ಪ್ರದಕ್ಷಿಣೆ ಬರೋಣ. ನಮ್ಮ ಮನೆಯಲ್ಲೇ ಮಾಡಿದ ಕುಂಕುಮ ಹಚ್ಚಿಕೊಳ್ಳಲು ಕುಂಕುಮ ತಯಾರಿಕಾ ವಿಧಿ ಕಲಿಯೋಣ. ಪ್ರತಿನಿತ್ಯವೂ ಅಗ್ನಿಹೋತ್ರವನ್ನು ಮಾಡೋಣ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.